ಭಾರತದಲ್ಲಿ ದೊಡ್ಡದಾದ ಮತ್ತು ಸಣ್ಣದಾದ ಎರಡೂ ಸೇರಿದಂತೆ ಸುಮಾರು ಇನ್ನೂರು ನದಿಗಳಿವೆ. ಪ್ರತಿಯೊಂದು ನದಿಗೂ ತನ್ನದೇ ಆದ ಮಹತ್ವವಿದೆ. ಈ ನದಿಗಳು ಪ್ರಾಚೀನ ಕಾಲದಿಂದಲೂ ಜನರೊಂದಿಗೆ ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಸಂಪರ್ಕ ಹೊಂದಿವೆ. ಇವುಗಳಲ್ಲಿ ಕೆಲವು ಹಿಂದೂ ಧರ್ಮದಲ್ಲಿ ವಿಶೇಷವಾದ ಮಹತ್ವವನ್ನು ಹೊಂದಿವೆ. ಅದರಲ್ಲಿ ಒಂದು ಬ್ರಹ್ಮಪುತ್ರ ನದಿ. ಬ್ರಹ್ಮಪುತ್ರ ನದಿ ಅಸ್ಸಾಂನಲ್ಲಿ ಹರಿಯುತ್ತದೆ. ಇದನ್ನು ನೋಡಲು ಜನರು ದೂರ ದೂರದಿಂದ ಅಸ್ಸಾಂಗೆ ಬರ್ತಾರೆ. ಈ ನದಿ ಸಣ್ಣ ಪಟ್ಟಣವನ್ನು ಹೆಚ್ಚು ಆಕರ್ಷಕವಾಗಿ ಮಾಡಿದೆ ಎಂದರೆ ತಪ್ಪಲ್ಲ. ಇನ್ನು ಇಲ್ಲಿನ ಜನರು ಈ ನದಿಯನ್ನು ನಂಬಿಕೆಯ ದೃಷ್ಟಿಕೋನದಿಂದಲೂ ನೋಡುತ್ತಾರೆ. ವಾಸ್ತವವಾಗಿ ಈ ನದಿಯ ದಡದಲ್ಲಿರುವ ನೀಲಾಚಲ ಪರ್ವತದ ಮೇಲೆ ಕಾಮಾಖ್ಯ ದೇವಿಯ ದೇವಾಲಯವಿದೆ. ಇದರಿಂದ ಇದು ಧಾರ್ಮಿಕ ಚಟುವಟಿಕೆಗಳೊಂದಿಗೆ ಸಂಬಂಧವನ್ನು ಹೊಂದಿದೆ. ಕಾಮಾಖ್ಯ ದೇವಿ ದೇವಾಲಯವನ್ನು ಪ್ರಮುಖ ಶಕ್ತಿಪೀಠಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಪುರಾಣದ ಪ್ರಕಾರ ಮಾತಾ ಸತಿಯ ಯೋನಿಯ ಭಾಗವು ಈ ಸ್ಥಳದಲ್ಲಿ ಬಿದ್ದಿದ್ದು, ನಂತರ ಅದನ್ನು ದೇವಾಲಯವಾಗಿ ಸ್ಥಾಪಿಸಲಾಯಿತು. ಅಸ್ಸಾಂಗೆ ಬರುವ ಜನರು ಈ ದೇವಾಲಯದ ಜೊತೆಗೆ ಈ ನದಿಯನ್ನು ಪೂಜ್ಯ ಭಾವದಿಂದ ನೋಡ್ತಾರೆ. ಆದರೆ ಈ ನದಿಯ ನೀರು ಕೆಲವು ದಿನಗಳವರೆಗೆ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಇದು ನಿಮಗೆ ತಿಳಿದಿದೆಯೇ? ಹೌದು ಸ್ನೇಹಿತರೆ, ಇದು ಸಂಪೂರ್ಣವಾಗಿಯೂ ನಿಜ. ಇದಕ್ಕೆ ಸಂಬಂಧಿಸಿದ ವಿಶೇಷ ಧಾರ್ಮಿಕ ನಂಬಿಕೆಗಳೂ ಇವೆ. ವರ್ಷದ ಮೂರು ದಿನ ಋತುಮತಿಯಾಗುವ ದೇಶದ ಏಕೈಕ ನದಿ ಇದು. ಆದರೂ ಇದು ಪುರುಷ ನದಿಯೂ ಕೂಡ ಹೌದು. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ವರ್ಷದ ಮೂರು ದಿನ ಋತುಮತಿಯಾಗುವಂತಹ ನದಿಯ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇಲ್ಲಿ ಕಾಮಾಖ್ಯ ತಾಯಿಗೆ ಮೂರು ದಿನಗಳ ಕಾಲ ಋತುಮತಿ ಇರುತ್ತದೆ ಮತ್ತು ಆಕೆಯ ಯೋನಿಯಿಂದ ರಕ್ತ ಹರಿಯುತ್ತದೆ ಎಂದು ಹೇಳಲಾಗುತ್ತದೆ. ಈ ಸಮಯದಲ್ಲಿ ದೇವಾಲಯವನ್ನು ಮುಚ್ಚಲಾಗುತ್ತದೆ ಮತ್ತು ದರ್ಶನವನ್ನು ನಿಷೇಧಿಸಲಾಗಿದೆ. ಈ ಸಮಯದಲ್ಲಿ ಬ್ರಹ್ಮಪುತ್ರ ನದಿಯ ನೀರು ಸಂಪೂರ್ಣವಾಗಿ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ತಾಯಿಗೆ ಮೂರು ದಿನಗಳ ಕಾಲ ಋತುಮತಿ ಇರುತ್ತದೆ ಮತ್ತು ಆಕೆಯ ಯೋನಿಯಿಂದ ರಕ್ತ ಹರಿಯುತ್ತದೆ ಎಂದು ಹೇಳಲಾಗುತ್ತೆ. ಈ ಸಮಯದಲ್ಲಿ ದೇವಾಲಯವನ್ನು ಮುಚ್ಚಲಾಗುತ್ತದೆ, ದರ್ಶನವನ್ನು ಕೂಡ ನಿಷೇಧಿಸಲಾಗುತ್ತೆ. ಹಾಗಾಗಿ ಬ್ರಹ್ಮಪುತ್ರ ನದಿ ಮೂರು ದಿನಗಳ ಕಾಲ ವರ್ಷದಲ್ಲಿ ಋತುಮತಿಯ ಅನುಭವವನ್ನು ಪಡೆದುಕೊಳ್ಳುತ್ತದೆ. ಕಾಮಾಖ್ಯ ದೇವಿ ದೇವಾಲಯದಲ್ಲಿ ಉಂಟಾಗುವ ಈ ಬದಲಾವಣೆಯಿಂದ ಬ್ರಹ್ಮಪುತ್ರ ನದಿಯಲ್ಲಿ ಈ ಒಂದು ಬದಲಾವಣೆ ಉಂಟಾಗುತ್ತದೆ ಎಂದು ಹೇಳಲಾಗುತ್ತೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.